Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಅಕ್ಷಯ ತೃತೀಯ ಹಬ್ಬದ ದಿನ ಈ ರೀತಿ ಸ್ನಾನ ಮಾಡಿದ್ರೆ ಕೋಟಿ ಕೋಟಿ ಸಂಪತ್ತಿನ ಮಾಲೀಕರಾಗ್ಬಿಡ್ತೀರಾ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ನೀವು ಪ್ರತಿನಿತ್ಯ ಸ್ನಾನ ಮಾಡ್ತೀರಾ ತಾನೆ? ಇದೇನಪ್ಪ ಹೀಗೆ ಕೇಳ್ತಾ ಇದ್ದಾರೆ ಇವರು ಅಂತ ಶಾಕ್ ಆದ್ರ? ಈ ಪ್ರಶ್ನೆ ಕೇಳೋದಕ್ಕೂ ಕಾರಣ ಇದೆ. ಯಾಕೆಂದ್ರೆ ಇದೇ ಪ್ರಶ್ನೆಯ ಉತ್ತರದಲ್ಲಿದೆ ಅದ್ಭುತವಾದಂಥ ಉಪಾಯ. ಅದನ್ನೇ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದು. ಸಾಮಾನ್ಯವಾಗಿ ಎಲ್ರಿಗೂ ಪ್ರತಿನಿತ್ಯ ಸ್ನಾನ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ಈ ಧನಸ್ನಾನ ಮಾಡಿ ನೋಡಿ, ಆಗ ನೀವು ರಾತ್ರೋರಾತ್ರಿ ಕೋಟ್ಯಾಧಿಪತಿಯಾಗ್ಬಿಡ್ತೀರಾ. ಈ ಧನಸ್ನಾನದ ಬಗ್ಗೆ ತುಂಬಾ ಜನರಿಗೆ ಗೊತ್ತೇ ಇಲ್ಲ. ಇದನ್ನ ನೀವು ಮನೆಯಲ್ಲೇ ಇದ್ಕೊಂಡು ಮಾಡಬಹುದು. ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿರುವ ಈ ಧನಸ್ನಾನವನ್ನ ಹೇಗ್ ಮಾಡಬೇಕು, ಅದಕ್ಕಾಗಿ ಬೇಕಾಗಿರುವಂಥ ಪದಾರ್ಥಗಳೇನೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಸಾಧ್ಯವಾದ್ರೆ ಇದನ್ನ ಒಂದು ಪೇಪರ್ನಲ್ಲಿ ಬರೆದಿಟ್ಕೊಂಡ್ಬಿಡಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಪ್ರತಿನಿತ್ಯ ಸ್ನಾನ ಮಾಡೋದು ಸಾಮಾನ್ಯ ಪ್ರಕ್ರಿಯೆ. ಹಬ್ಬ ಹರಿದಿನಗಳಲ್ಲಿ ದೇಹಕ್ಕೆ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡುವಂತಹ ಪದ್ಧತಿ ನಮ್ಮಲ್ಲಿ ಮೊದಲಿನಿಂದನೂ ಇದೆ. ಶಾಸ್ತ್ರಗಳಲ್ಲೂ ಸ್ನಾನದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಇದೇ ಸ್ನಾನದಲ್ಲೂ ಹಲವಾರು ಬಗೆಗಳಿವೆ. ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಯಾವ ರೀತಿ ಸ್ನಾನ ಮಾಡಬೇಕು, ಸಂಜೆ ಸ್ನಾನ ಯಾವ ರೀತಿಯಾಗಿರಬೇಕು, ಪೂಜಾ ಸಮಯಕ್ಕಿಂತ ಮುಂಚೆ ಮಾಡಬೇಕಾಗಿರುವ ಸ್ನಾನ, ಅಂತ್ಯ ಸಂಸ್ಕಾರ ಮಾಡಿ ಬಂದ ನಂತರ ಮಾಡಬೇಕಾದಂಥ ಸ್ನಾನ, ಇವುಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲವನ್ನು ಕೂಡ ಹೇಳಲಾಗಿದೆ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಲಕ್ಷ್ಮೀದೇವಿಯನ್ನ ಒಲಿಸ್ಕೊಳ್ಳೋದಕ್ಕೂ ಇರುವಂತಹ ಶ್ರೇಷ್ಠ ಸ್ನಾನ ಹೇಗ್ ಮಾಡಬೇಕು ಅನ್ನೋದನ್ನು ಸಹ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಅದೆಲ್ಲವನ್ನು ಪಾಲಿಸ್ತಾ ಇದ್ರು. ಆದ್ರೆ ನಾವೆಲ್ಲ ಅದನ್ನ ಪಾಲಿಸ್ತಾ ಇಲ್ಲ. ಇದೇ ಕಾರಣಕ್ಕೋ ಏನೋ ಇಂದು ಜನ ಸಾಲದ ಹೊರೆಯನ್ನ ಹೊತ್ಕೊಂಡು ಬದುಕ್ತಾ ಇದ್ದಾರೆ. ನೀವು ಕೂಡ ಅಂಥವ್ರ ಪಟ್ಟಿಯಲ್ಲಿದ್ರೆ ಈ ಉಪಾಯವನ್ನ ತಪ್ಪದೆ ಮಾಡಬೇಕು. ಸಾಮಾನ್ಯವಾಗಿ ಎಲ್ಲರೂ ಲಕ್ಷ್ಮೀ ಕೃಪೆ ಇರಬೇಕು ಅಂತಾನೆ ತಾಯಿ ಮಹಾಲಕ್ಷ್ಮಿಯ ಪೂಜೆ ಉಪಾಸನೆಯನ್ನ ಮಾಡ್ತಾರೆ. ಆದ್ರೆ ಸಂಪತ್ತಿನ ಒಡೆಯ ಕುಬೇರನ ಆಶೀರ್ವಾದವು ಎಲ್ರಿಗೂ ಬೇಕೇ ಬೇಕು. ಉದಾಹರಣೆಗೆ ಈಗ ಮಹಾಲಕ್ಷ್ಮಿಯ ಕೃಪೆಯಿಂದ ಸಾಕಷ್ಟು ಧನ ಸಂಪತ್ತು ಬಂತು ಅಂತ ಇಟ್ಕೊಳ್ಳಿ.
ಆದ್ರೆ ಅದನ್ನ ಉಳಿಸ್ಕೊಳ್ಳೋದು ನಿಮಗೆ ಕಷ್ಟವಾಗುತ್ತೆ. ಇಲ್ಲ ಕಾರಣಾಂತರಗಳಿಂದ ಅದು ಖರ್ಚಾಗ್ತಾ ಹೋಗುತ್ತೆ. ಅದು ಇಲ್ಲ ಅಂತಂದ್ರೆ ನಿಮ್ ದುಡ್ಡು ಕಳ್ತನ ಆಗೋಗ್ಬಿಟ್ಟಿರುತ್ತೆ. ಎಷ್ಟೇ ಕಷ್ಟಪಟ್ಟಿಟ್ಕೊಳ್ಳೋದಕ್ಕೆ ನೋಡಿದ್ರೂ ಕೂಡ ದುಡ್ಡು ಮಾತ್ರ ನಿಮ್ಮ ಕೈಯಲ್ಲಿ ಉಳಿತಾನೆ ಇರಲ್ಲ. ಅದಕ್ಕೆ ಹೇಳಿದ್ದು ಮಹಾಲಕ್ಷ್ಮಿಯ ಕೃಪೆಯ ಜೊತೆಗೆ ಕುಬೇರನ ಆಶೀರ್ವಾದವೂ ಇರಬೇಕು. ಅದಕ್ಕೆ ನೀವು ಮಾಡಬೇಕಾಗಿರೋ ಸುಲಭವಾದ ಉಪಾಯಗಳು ಅಂತಂದ್ರೆ, ಏಕಾದಶಿಯಂದು ನೀವು ವ್ರತವನ್ನ ಪಾಲಿಸ್ತಾ ಇದ್ರೆ ಅದರಿಂದ ವಿಷ್ಣುವಿನ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಆ ವ್ರತದ ಜೊತೆಗೆ ನೀವು ನಿಮ್ಮಿಂದ ಸಾಧ್ಯವಾದಷ್ಟು ದಾನ ಮಾಡಿದ್ರೆ ಕುಬೇರ ಕೂಡ ಪ್ರಸನ್ನ ಆಗ್ತಾನೆ. ಆದ್ರಿಂದ ಏಕಾದಶಿಯಂದು ಅಸಹಾಯಕರಿಗೆ, ಬಡವರಿಗೆ ತಪ್ಪದೆ ದಾನ ಮಾಡಿ. ಹಾಗೇನೆ ನೀವು ಕೋಟಿ ಕೋಟಿ ಸಂಪತ್ತಿನ ಒಡೆಯರಾಗೋದಕ್ಕೆ ಧನಸ್ನಾನವನ್ನ ಮಾಡೋದನ್ನ ಮರಿಬೇಡಿ. ಈ ಧನಸ್ನಾನ ಶಾಸ್ತ್ರಗಳಲ್ಲಿ ಹೇಳಲಾಗಿರುವಂಥ ಪವಿತ್ರ ಸ್ನಾನ. ತುಂಬಾ ಜನರಿಗೆ ಈ ರೀತಿಯ ಸ್ನಾನ ಇದೆ ಅನ್ನೋದು ಗೊತ್ತಿಲ್ಲ. ಈ ಸ್ನಾನಕ್ಕೆ ಯಾವುದೇ ವಿಶೇಷ ತಿಥಿ ಸಮಯದ ಅವಶ್ಯಕತೆ ಇಲ್ಲ. ಈ ಧನಸ್ನಾನವನ್ನ ಅಕ್ಷಯ ತೃತೀಯ ದಿನದಂದು ಮಾಡಿದ್ರೆ ತುಂಬಾ ಉತ್ತಮ. ಮೊದಲಿಗೆ ಗುಲಾಬಿ ಹೂವೊಂದನ್ನ ತಗೊಳ್ಳಿ. ಆ ಹೂವಿನ ಒಂದು ದಳವನ್ನ ಕಿತ್ತು ತೆಗೆದಿಟ್ಬಿಡಿ. ಈಗ ಉಳಿದ ಹೂವಿನ ದಳಗಳನ್ನ ಬಿಡಿಸ್ಕೊಂಡು ನೀವು ಸ್ನಾನ ಮಾಡುವಂಥ ನೀರಿನಲ್ಲಿ ಹಾಕಬೇಕು. ಈಗ ಅದರಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿಯನ್ನ ಹಾಕಬೇಕು. ಕೊನೆಯಲ್ಲಿ ಒಂದು ರೂಪಾಯಿಯ ನಾಣ್ಯವನ್ನ ಹಾಕಬೇಕು. ಅರ್ಧ ಗಂಟೆ ನಂತರ ಸ್ನಾನಕ್ಕೆ ಹೋಗಿ. ಆ ನೀರನ್ನ ಸ್ಪರ್ಶಿಸುವ ಮುನ್ನ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ ಮಹಾಲಕ್ಷ್ಮಿ, ನಿನ್ನ ಕೃಪೆ ಸದಾ ನನ್ನ ಮೇಲಿರ್ಲಿ. ನನ್ನ ಎಲ್ಲ ಕಷ್ಟಗಳಿಗೆ ಪರಿಹಾರ ಕೊಟ್ಟು ನನಗೆ ಸುಖ, ಶಾಂತಿ, ಸಂಪತ್ತನ್ನ ದಯಪಾಲಿಸು ಅಂತ ಹೇಳ್ಕೊಳ್ಳಿ. ನೆನ್ಪಿರ್ಲಿ, ಬಾಯ್ ಬಿಟ್ಟು ಹೇಳ್ಬಾರದು. ತುಟಿಯನ್ನ ಬಿಚ್ಚದೆ ಮನಸ್ಸಲ್ಲೇ ಗಟ್ಟಿಯಾಗಿ ಹೇಳ್ಕೊಳ್ಳಿ. ಇಷ್ಟು ಮಾಡಿದ ಮೇಲೆ ಈಗ ಗುಲಾಬಿ ದಳ ಹಾಕಿರುವ ನೀರನ್ನ ತಗೊಳ್ಳಿ. ಅದನ್ನ ನಿಮ್ಮ ಕುತ್ತಿಗೆಯ ಕೆಳಭಾಗದಲ್ಲಿ ಸುರ್ಕೊಳ್ಳಿ. ಇದೇ ರೀತಿ ನೀವು ಏಳು ಬಾರಿ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನೀವು ಪವಿತ್ರರಾಗ್ಬಿಡ್ತೀರಾ. ಸ್ನಾನ ಮಾಡಿದ ನಂತರ ಮೊದಲಿಗೆ ತೆಗೆದಿಟ್ಟಿರುವ ಒಂದು ಗುಲಾಬಿ ದಳವನ್ನ ತಗೊಂಡು ಅದನ್ನ ನದಿಯ ನೀರಿನಿಂದ ತೊಳೆದ್ಬಿಡಿ. ನದಿಯ ನೀರು ಇಲ್ಲವಾದಲ್ಲಿ ಮನೆಯಲ್ಲೇ ಇರುವಂಥ ಶುದ್ಧವಾದ ನೀರನ್ನ ತಗೊಂಡು ಆ ದಳವನ್ನ ತೊಳೆದು ಹಾಗೇನೇ ಎತ್ತಿಟ್ಕೊಳ್ಳಿ. ಅದಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಚಬೇಕು. ಕೊನೆಯಲ್ಲಿ ಮಹಾಲಕ್ಷ್ಮಿಯ ಪ್ರಾರ್ಥನೆ ಮಾಡಿ ದೇವಿಯ ಪಾದಕ್ಕೆ ಆ ದಳವನ್ನ ಸ್ಪರ್ಶಿಸಿ ಹಾಗೆಯೇ ಅದನ್ನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಸ್ನಾನದ ನೀರಿಗೆ ಹಾಕಿದ ಒಂದು ರೂಪಾಯಿ ನಾಣ್ಯವನ್ನು ಕೂಡ ಒರೆಸಿ ಪರ್ಸ್ ಒಳಗಡೆ ಇಟ್ಕೊಳ್ಳಿ. ಈ ರೀತಿ ಅಕ್ಷಯ ತೃತೀಯ ಹಬ್ಬದಂದು ಶುರು ಮಾಡಿ ನೀವು ಏಳು ಶುಕ್ರವಾರ ಮಾಡಬೇಕು. ಈ ಏಳು ಶುಕ್ರವಾರವನ್ನು ಮೊದಲನೇ ಶುಕ್ರವಾರ ಹೇಗ್ ಮಾಡಿದ್ರೋ ಅದೇ ರೀತಿ ತಪ್ಪದೆ ಮಾಡಬೇಕು. ಕೊನೆಯಲ್ಲಿ ನಿಮ್ಮ ಪರ್ಸ್ನಲ್ಲಿ ಆ ಗುಲಾಬಿ ದಳವನ್ನ ಬದಲಿಸಿದ ಮೇಲೆ ಹಳೆಯ ದಳವನ್ನ ಯಾರೂ ಓಡಾಡದೇ ಇರೋ ಜಾಗದಲ್ಲಿ ಮಣ್ಣಿನಿಂದ ಮುಚ್ಚಿಟ್ ಬಂದ್ಬಿಡಿ. ಈ ಉಪಾಯದ ಜೊತೆಗೆ ನೀವು ಇನ್ನೊಂದು ಉಪಾಯವನ್ನು ಕೂಡ ಮಾಡಬೇಕು. ಮೊದಲಿಗೆ ಐದು ಪಲಾವೆಲೆಯನ್ನ ತಗೊಳ್ಳಿ.
ಇದು ಎಲ್ಲರ ಮನೆಯ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ಈ ಎಲೆಯನ್ನ ಚೆನ್ನಾಗಿ ತೊಳ್ಕೊಂಡು ಒಣಗೋದಕ್ಕೆ ಬಿಡಿ. ಈಗ ಇದನ್ನ ತಗೊಂಡು ಒಂದು ಆರು ಒಂದು ಆರು ಅಂತ ಹಸಿರು ಬಣ್ಣದ ಪೆನ್ನಿನಿಂದ ಬರೆದು ಬಿಡಿ. ಐದು ಎಲೆಯ ಮೇಲೆ ಇದೇ ಸಂಖ್ಯೆಯನ್ನ ಬರೆದಿಡಬೇಕು. ಈಗ ಒಂದು ಲೀಟರಷ್ಟು ನೀರನ್ನ ತಗೊಂಡು ಈ ಐದು ಎಲೆಯನ್ನ ಹಾಕಿ ಹತ್ತು ನಿಮಿಷ ಕುದಿಯೋದಕ್ಕೆ ಬಿಡಿ. ಅದೇ ನೀರನ್ನ ಈಗ ಆರೋದಕ್ಕೆ ಬಿಡಿ. ತಣ್ಣಗಾಗಿದ್ದ ನೀರಿಗೆ ರೋಸ್ ವಾಟರ್ ಇಲ್ಲ ಅಂತಂದ್ರೆ ಯಾವ್ದಾದ್ರೂ ಸುಗಂಧ ದ್ರವ್ಯದ ಕೆಲ ಹನಿಗಳನ್ನ ಮಿಶ್ರಣ ಮಾಡಿ. ಆ ಸುಗಂಧ ದ್ರವ್ಯ ಕೆಮಿಕಲ್ನಿಂದ ಕೂಡಿರಬಾರದು. ಇದೆಲ್ಲವನ್ನೂ ಈಗ ನೀವು ಸ್ನಾನ ಮಾಡುವ ನೀರಿನಲ್ಲಿ ಹಾಕಬೇಕು. ಇದೇ ನೀರನ್ನ ತಗೊಂಡು ಸ್ನಾನ ಮಾಡಿ. ಇದನ್ನು ಧನಸ್ನಾನ ಅಂತ ಹೇಳ್ತಾರೆ. ಈ ಸ್ನಾನದ ನಂತರ ತುಪ್ಪದ ದೀಪವನ್ನ ದೇವರ ಮುಂದೆ ಹಚ್ಚಬೇಕು. ಹಾಗೇನೆ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿ ಅದರ ಜೊತೆಗೆ ಕುಬೇರನಿಗೂ ನಿಮ್ಮ ರಕ್ಷಣೆ ಮಾಡಲು ಬೇಡ್ಕೊಳ್ಳಿ. ಈ ಪ್ರಾರ್ಥನೆ ಮಾಡುವಾಗ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪ್ರಾರ್ಥನೆ ಮಾಡಿ. ದೇವರು ಅನುಗ್ರಹಿಸ್ತಾನೆ ಅಂತ ಮನಸ್ಸಿಗೆ ತೋಚಿದ್ದನ್ನ ಬೇಡ್ಕೊಳ್ಬೇಡಿ. ನಿಮಗೆ ಏನು ಕಷ್ಟ, ಆ ಕಷ್ಟ ಕಡಿಮೆ ಆಗ್ಲಿ, ನಿಮಗೆ ಎಷ್ಟು ದುಡ್ಡು ಬೇಕು ಅದನ್ನ ಕೇಳಿ. ಆಗ ದೇವರು ಕೂಡ ನಿಮ್ಮ ಕಷ್ಟಕ್ಕೆ ಬೇಗ ಸ್ಪಂದಿಸಿ ಅದನ್ನ ದೂರ ಮಾಡ್ತಾನೆ. ನಿಮ್ಮ ಪ್ರಾರ್ಥನೆ ನಿಷ್ಕಲ್ಮಶ ಹೃದಯದಿಂದ ಕೂಡಿರ್ಲಿ. ಯಾವುದೇ ಕಾರಣಕ್ಕೂ ದುರುದ್ದೇಶ ಇಟ್ಕೊಂಡು ಈ ಉಪಾಯವನ್ನ ಮಾಡಬೇಡಿ. ವೀಕ್ಷಕರೇ, ನೋಡಿದ್ರಲ್ವಾ, ಅಕ್ಷಯ ತೃತೀಯ ಹಬ್ಬದ ದಿನ ಈ ರೀತಿ ಸ್ನಾನ ಮಾಡಿದ್ರೆ ಕೋಟಿ ಕೋಟಿ ಸಂಪತ್ತಿನ ಮಾಲೀಕರಾಗ್ಬಿಡ್ತೀರಾ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
jeeth media network ಎಂದೆಂದಿಗೂ ನಿಮ್ಮೊಂದಿಗೆ.